ಮಾಜಿ ಉಪಮುಖ್ಯಮಂತ್ರಿ ಅಶ್ವಥ್ ನಾರಾಯಣ್ ಅವರು ಗುರುವಾರ ಮಂಗಳೂರು ರಸ್ತೆ ರಾಷ್ಟ್ರೀಯ ಹೆದ್ದಾರಿ ಬಳಿ ಬರೆ ಕುಸಿತವನ್ನು ವೀಕ್ಷಿಸಿದರು. ಇವರೊಂದಿಗೆ ಮಾಜಿ ಶಾಸಕರಾದ ಕೆಜಿ ಬೋಪಯ್ಯ, ಜಿಲ್ಲಾ ಬಿಜೆಪಿ ಅಧ್ಯಕ್ಷ ರವಿ ಕಾಳಪ್ಪ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮಹೇಶ್ ಜೈನಿ, ಜಿಲ್ಲಾ ಉಪಾಧ್ಯಕ್ಷ ಅಶ್ವಿನ್ ಸತೀಶ್, ಮಹಿಳಾ ಮೋರ್ಚಾದ ಜಿಲ್ಲಾ ಅಧ್ಯಕ್ಷೆ ಅನಿತಾ ಪೂವಯ್ಯ, ಮಂಡಲ ಅಧ್ಯಕ್ಷರಾದ ನಾಗೇಶ್ ಕುಂದಲ್ಪಾಡಿ, ಸುವಿನ್ ಗಣಪತಿ, ಯುವ ಮೋರ್ಚಾದ ಚೇತನ್ ಬಂಗೇರ, ಯಮುನಾ ಚಂಗಪ್ಪ, ಅನಂತ್ ಊರ್ಬೈಲ್, ರಾಕೇಶ್ ಚೆಪ್ಪುಡಿರ ಸುಭಾಷ್ ಪಾಲ್ಗೊಂಡಿದ್ದರು.
ಈಗ ಇವತ್ತು ಬೆಳಿಗ್ಗೆ, ಈಗ ನಾಳೆ ಕಟ್ಟಬೇಕು, ಇವತ್ತು ಬೆಳಿಗ್ಗೆನೇ ಟಾರ್ಚರ್. ಈ ಮೈಕ್ರೋ ಫೈನಾನ್ಸ್ಗಳಿದೆ ಯಾವುದೆಲ್ಲ ಸಂಘ, ಸ್ವಸಹಾಯ ಸಂಘಗಳು ಇದೆ, ಸುಮಾರು ಸಂಘಗಳಿದೆ, ಇವರೆಲ್ಲ ಸಂಘದಲ್ಲಿ ಸೇರ್ಕೊಂಡು ಮೈಕ್ರೋ ಫೈನಾನ್ಸ್ಗಳು ಸುಮಾರು ಇದೆ. ಕೈ ಸಾಲ ತಿಂಗಳಿಗೆ ವಾರ ವಾರ ಕಟ್ಟೋದು, ಮಕ್ಕಳನ್ನೆಲ್ಲ ಅದರಲ್ಲೇ ತೆಗೆಯೋದು, ಓದಿಸೋದು, ಮತ್ತೆ ವರ್ಷ ಮುಗಿಸೋದು.
ಕಾರಣದಲ್ಲಿ ಏನು ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಒಂದು ತಂಡ ಅತಿವೃಷ್ಟಿಯ ಸಮೀಕ್ಷೆನ ಮಾಡಿ ಏನು ಬೆಳೆ ನಷ್ಟ ಮತ್ತು ಇನ್ನೇನಾದರೂ ಹಾನಿಗಳಿದ್ರೂ ಇವನ್ನೆಲ್ಲವನ್ನು ಈ ಭಾಗದಲ್ಲಿ ಭೇಟಿಯನ್ನು ಕೊಟ್ಟು ಎಲ್ಲ ಮಾಹಿತಿಗಳನ್ನು ಪಡ್ಕೊಳ್ಳೋಕ್ಕೆ ಇವತ್ತು ನನ್ನ ಜೊತೆಯಲ್ಲಿ ನಮ್ಮ ಬೋಪಯ್ಯ ಸಾಹೇಬರು, ವಿಧಾನ ಪರಿಷತ್ತಿನ ಸದಸ್ಯರಾಗಿರುವಂಥ ಸುಜಲಾ ಕುಶಾಲಪ್ಪನವರು, ನಮ್ಮ ಜಿಲ್ಲಾಧ್ಯಕ್ಷರಂತ ರವಿ ಕಾಳಪ್ಪನವರು ಮತ್ತಿತರ ಎಲ್ಲ ನಮ್ಮ ನಾಯಕರುಗಳು ಒಟ್ಟಿಗೆ ಇಲ್ಲಿ ಭೇಟಿ ಕೊಡ್ತಾ ಇದ್ದೀವಿ. ಎಲ್ಲ ಯಾವ ರೀತಿ ಸರ್ಕಾರ ನಿರ್ವಹಣೆ ಮಾಡ್ತಿದೆ, ನೆರವನ್ನು ಕೊಡ್ತಿರುವಂಥದ್ದು, ಬೆಳೆ ನಷ್ಟಕ್ಕಾಗಲಿ ಮನೆಗಳ ವಿಚಾರದಲ್ಲಾಗಲಿ, ಇಲ್ಲೆಲ್ಲ ರೀಸೆಟ್ಲ್ಮೆಂಟು ರೀಲೊಕೇಶನ್ ಆಗಬೇಕು ಅನ್ನುವಂಥದ್ದು ಪರ್ಮನೆಂಟ್ ಸೊಲ್ಯೂಷನ್. ಯಾಕೆಂದರೆ ಹವಾಮಾನ ಬದಲಾವಣೆ ಆಗ್ತಿರೋದ್ರಿಂದ ಈ ಕ್ಲೈಮೇಟ್ ಚೇಂಜ್ ಈಗ ಕಳೆದ 4-5 ವರ್ಷದಿಂದ ಸತತವಾಗಿ ಒಂದು ಮಳೆ ಬರದೇ ಇರುವಂಥದ್ದು, ಬಂದರೆ ಅನ್ಸೀಸ್ನಲ್ ಆಗಿರುವಂಥದ್ದು ಆಗ್ತಿದೆ. ಹಾಗಾಗಿ ಇವನ್ನೆಲ್ಲ ಗಮನದಲ್ಲಿಟ್ಕೊಂಡು ಪರ್ಮನೆಂಟ್ ಸೊಲ್ಯೂಷನ್ ಕೊಡುವಂಥದ್ದು ಆಗಬೇಕಾಗತ್ತೆ. ಈ ದಿಕ್ಕಿನಲ್ಲಿ ಸರ್ಕಾರ ಎಲ್ಲ ಪ್ರಯತ್ನಗಳನ್ನು ಮಾಡಲಿಕ್ಕೆ ಏನೆಲ್ಲ ವರದಿಗಳು ಈ ಭಾಗದಲ್ಲಿ ಈಗಾಗಲೇ ನಮ್ಮ ಬೋಪಯ್ಯನವರು ಈಗಾಗಲೇ ಈ ಮುಂಚೆ ಮಾಡಿರೋ ಪ್ರಯತ್ನಗಳು, ಮಾಹಿತಿಗಳನ್ನು ಸುಜಾ ಕುಶಾಲಪ್ಪನವರು ಎಲ್ಲರೂ ಈ ವಿಚಾರದಲ್ಲಿ ಸಾಕಷ್ಟು ಮಾಹಿತಿಗಳಿದೆ. ಏನೊಂದು ಪರ್ಮನೆಂಟಾಗಿ ಬಗೆಹರಿಸ್ಕೊಳ್ಳುವಂಥದ್ದು ಮತ್ತು ಬೆಳೆ ನಷ್ಟ ಆಗ್ತಿರುವಂಥದ್ದು, ಪದೇ ಪದೇನೂ ಬೆಳೆ ನಷ್ಟ ಆಗ್ತಿರುವಂಥದ್ದು ಎಲ್ಲ ಒಂದು ಕಡೆ ಭಾಳ ಆರ್ಥಿಕ ಮುಗ್ಗಟ್ಟನ್ನು ನಿರ್ಮಾಣ ಮಾಡ್ತಿರುವಂಥದ್ದಿದೆ. ಹಾಗಾಗಿ ಕೊಳೆ ರೋಗಕ್ಕೆ ಇನ್ನೊಂದು ಮತ್ತೊಂದು ಈ ವಿಚಾರದಲ್ಲಿ ಪರ್ಮನೆಂಟ್ ಸೊಲ್ಯೂಷನ್ ಸಿಗೋ ರೀತಿಯಲ್ಲಿ ಏನು ಮಾಡಬೇಕಾಗಿದೆ ಅನ್ನುವಂಥದ್ದು. ಈ ಭಾಗದಲ್ಲಿ ಕ್ಲೈಮೇಟ್ ಚೇಂಜ್ ಆಗ್ತಿರೋದ್ರಿಂದನೂ ಲಾಂಗ್ ಟರ್ಮ್ನಲ್ಲೂ ನಮ್ಮ ಸರ್ಕಾರದ ಅವಧಿಯಲ್ಲಿ ಜಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾ ಕುಸಿತ ಆಗಲಿ, ತಡೆಗೋಡೆಗಳ ಏನು ರಕ್ಷಣೆ ಮಾಡಲಿಕ್ಕಾಗಲಿ, ತಡೆಗೋಡೆಗಳು ಕಟ್ಟಲಿಕ್ಕಾಗಲಿ, ಯಾರು ನಾಗರಿಕರ ಪ್ರಾಣಹಾನಿ ಆಗದ ರೀತಿಯಲ್ಲಿ ಪ್ರಾಣಿ ಆಗಲಿ, ಪ್ರಕೃತಿ ಆಗಲಿ, ಬೆಳೆಗಳಾಗಲಿ, ಮನೆಗಳಾಗಲಿ, ಒಟ್ಟಾರೆ ಇವನ್ನೆಲ್ಲ ಗಮನದಲ್ಲಿಟ್ಕೊಂಡು ಪರ್ಮನೆಂಟ್ ಸೊಲ್ಯೂಷನ್ನ ವರ್ಕ್ ಮಾಡಿರುವಂಥದ್ದಿದೆ. ಇನ್ನೂ ಹೆಚ್ಚಿನ ಮಾಹಿತಿಗಳನ್ನು ಕಲೆ ಹಾಕಿ ಇಲ್ಲಿರುವಂಥ ಜನರನ್ನೆಲ್ಲ ಮಾತಾಡಿಸ್ಕೊಂಡು ಪಡ್ಕೊಂಡು ಸರ್ಕಾರದ ಗಮನಕ್ಕೆ ತಂದು ಇವನ್ನೆಲ್ಲ ಬಗೆಹರಿಸುವಂಥ ಪ್ರಯತ್ನದಲ್ಲಿ ಭಾರತೀಯ ಜನತಾ ಪಾರ್ಟಿ ಇವತ್ತು ಭಾಳ ಸ್ಪಷ್ಟ ನಿಲುವನ್ನು ತಗೊಂಡು ಈ ಎಲ್ಲ ವರದಿನ ಸರ್ಕಾರಕ್ಕೆ ಸಲ್ಲಿಸಿ ಈ ದಿಕ್ಕಿನಲ್ಲಿ ಪರಿಹಾರ ಕಂಡುಹಿಡಲಿಕ್ಕೆ ಎಲ್ಲ ಪ್ರಯತ್ನವನ್ನು ಮಾಡ್ತೀವಿ.